ಅದು ಧಾರ್ಮಿಕ ಸಮಾರಂಭ ಇರ್ಬೋದು, ಸಾಹಿತ್ಯ ಸಮ್ಮೇಳನ ಇರ್ಬೋದು, ಇನ್ನು ರಾಜಕೀಯ ವಲಯದಲ್ಲಿ ರಾಜಕೀಯ ಸಮ್ಮೇಳನಗಳಿರ್ಬೋದು. ಈ ಎಲ್ಲ ಸಭೆ ಸಮಾರಂಭಗಳಲ್ಲಿ ಒಬ್ಬೊಬ್ಬರು ಒಂದೊಂದು ದಿನ ಮುಖ್ಯ ಅತಿಥಿಗಳು ಭಾಗವಹಿಸಿದರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ಧಾರ್ಮಿಕ ಮಠಪೀಠಗಳ ಗುರುಗಳು, ಎಲ್ಲ ರಾಜಕೀಯ ಧುರೀಣರು ಒಂದೇ ದಿನ ಒಂದೇ ವೇದಿಕೆಯಲ್ಲಿ ಒಂದೇ ಸಮಯದಲ್ಲಿ ಸೇರಿರ್ತಕ್ಕಂಥ ಇಂತಹ ಕಾರ್ಯಕ್ರಮ ಪ್ರಾಯಶಃ ಕರ್ನಾಟಕದಲ್ಲಿ ಎಲ್ಲೂ ನಡೆದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಧ್ಯ ಕರ್ನಾಟಕದ ದಾವಣಗೆರೆಯನ್ನು ವಿದ್ಯಾಕ್ಷೇತ್ರದಲ್ಲಿ ಧವಲಗಿರಿಯನ್ನಾಗಿ ಹಿಮಗಿರಿಯ ಉತ್ತುಂಗ ಶಿಖರಕ್ಕೆ ಏರಿಸಿದಂಥವರು ಶಾಮನೂರು ಶಿವಶಂಕರಪ್ಪನವರು. ಎಪ್ಪತ್ತರ ದಶಕದಲ್ಲಿ ನಾವು ಕಾಶಿಯಲ್ಲಿ ಓದ್ತಾ ಇದ್ದಾಗ ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ನಮ್ಮ ಗುರುಗಳು ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ನಮಗೆ ಒಂದು ಇನ್ಲ್ಯಾಂಡ್ ಲೆಟರ್ ಪತ್ರವನ್ನು ಬರೆದಿದ್ದರು. ಅದು ಮಲ್ಲಿಕಾರ್ಜುನ ಪರಿವಾರದವ್ರಿಗೆ ಯಾರಿಗೂ ಗೊತ್ತಿರಂಗೆ ಕಾಣಲ್ಲ. ಆ ಪತ್ರ ನಮ್ಮ ನಮ್ಮ ಫೈಲ್ನಲ್ಲಿ ಇರ್ಬೋದು, ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಏನು ಬರೆದಿದ್ರು ಅಂದರೆ, ಆಗ ಬಾಪೂಜಿ ವಿದ್ಯಾಸಂಸ್ಥೆ ಎಪ್ಪತ್ತರ ದಶಕದಲ್ಲಿ ಒಂದು ಬಿಕ್ಕಟ್ಟಿನ ಸ್ಥಿತಿಯಲ್ಲಿತ್ತು. ಅಂಥ ಸಂದರ್ಭದಲ್ಲಿ ನಮ್ಮ ಗುರುಗಳಾದಂಥ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಶಾಮನೂರು ಶಿವಶಂಕರಪ್ಪನವರನ್ನು ಪ್ರಧಾನ ಕಾರ್ಯದರ್ಶಿನಾಗಿ ಆಯ್ಕೆ ಮಾಡಿದ್ದು ನಮಗೆ ತುಂಬ ಅವರೇ ಮಾಡಿದ್ದು, ದೊಡ್ಡ ಗುರುಗಳು.
ಆ ಡಾಕ್ಟರ್ಗಳು ಅವು ಫೋಟೋ ಹೊಡಿತಾರಂತೆ ಸನ್ಮಾನ ಮಾಡುವಾಗ ಕಳಿಸ್ಬೇಕಲ್ಲ, ಯಾರಿಗೆ?
ಅದನ್ನು ನಮ್ಮೊಂದಿಗೆ ನಮಗೆ ಇವತ್ತು ಸನ್ ತುಂಬ ಸಂತೋಷ ಆಗಿದೆ, ಹಾಲು ಕುಡಿದಷ್ಟು ಸಂತೋಷ ಆಗಿದೆ. ನಾವು ಶಿವಶಂಕರಪ್ಪನವ್ರನ್ನ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಬಾಪೂಜಿ ವಿದ್ಯಾಸಂಸ್ಥೆಗೆ ನೇಮಿಸಿದ್ದೀವಿ ಅಂತ ಹೇಳಿ ತುಂಬ ಸಂತಸವನ್ನು ವ್ಯಕ್ತಪಡಿಸಿ ಪತ್ರ ಬರೆದಿದ್ರು.
ಫ್ರಂಟಲ್ಲಿ ಯಾರಿಗೆ ಹೇಳ್ಬೇಕು? ಡಾಕ್ಟ್ರಾ?
ದೊಡ್ಡ ಗುರುಗಳ ಆಶಯಕ್ಕನುಗುಣವಾಗಿ ಶಾಮನೂರು ಶಿವಶಂಕರಪ್ಪನವರು ಬಾಪೂಜಿ ವಿದ್ಯಾಸಂಸ್ಥೆಯನ್ನು ಬಹು ಎತ್ತರಕ್ಕೆ ಅವರು ಬೆಳೆಸಿ ನಾಡಿನ ಜನತೆಯ ಒಂದು ಮನ್ನಣೆಗೆ ಅವರು ಪಾತ್ರವಾಗಿದ್ದಾರೆ. ಹೀಗಾಗಿ ಇವತ್ತಿನ ಸಭೆ ಕರ್ನಾಟಕದಲ್ಲೇ ಅಲ್ಲ, ದೇಶದಲ್ಲೇ ಎಲ್ಲಿಯೂ ಕಂಡು ಕಾಣದರಿಯದಂತಹ ಎಲ್ಲ ರಾಜಕೀಯ ಧುರೀಣರು, ಎಲ್ಲ ಮಠಾಧೀಶರು ಎಲ್ಲರೂ ಸಹ ಈ ಒಂದೇ ವೇದಿಕೆಯಲ್ಲಿ ಒಂದೇ ವೇಳೆಯಲ್ಲಿ ಭಾಗವಹಿಸಿರೋದು ಅವರ ವ್ಯಕ್ತಿತ್ವದ ಕುರುಹಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಮಹಾಭಾರತ ಕಾಲದಲ್ಲಿ ದಾನಶೂರ ಕರ್ಣ ಅಂತ ಇದ್ದ ಅಂತ ಕೇಳ್ತೀವಿ, ಯಾರೂ ನೋಡಿಲ್ಲ ನಾವು, ನೀವು ಯಾರುವ. ಆದರೆ ಆಧುನಿಕ ಭಾರತದಲ್ಲಿ ದಾವಣಗೆರೆಯ ದಾನಶೂರ ಕರ್ಣ ಮಹಾಭಾರತದ ದಾನಶೂರ ಕರ್ಣಂತೆ ಇದ್ದ ಇದ್ರು ಅನ್ನೋದು ನಿಮ್ಮೆಲ್ಲರಿಗೂ ಮನವರಿಕೆಯಾಗಿದೆ.
ಅವರು ಇಲ್ಲಿ ಸುತ್ತಮುತ್ತ ಇರತಕ್ಕಂಥ ಯಾವುದೇ ದೇವನ ದೇವಸ್ಥಾನ ಇರಲಿ, ಯಾವುದೇ ಮಠ ಇರಲಿ, ಯಾವುದೇ ಕಲ್ಯಾಣ ಮಂಟಪ ಇರಲಿ, ಅಲ್ಲೆಲ್ಲ ಶಾಮನೂರು ಶಿವಶಂಕರಪ್ಪನವರ ಕೊಡುಗೈ ದಾನ ಅಲ್ಲಿ ದಾಖಲಾಗಿರೋದನ್ನು ನೀವು ಮನಗಾಣಬಹುದು. ಒಂದು ವ್ಯತ್ಯಾಸ ಏನು ದಾನ ಮಾಡೋದ್ರಲ್ಲಿ ಅಂದರೆ, ವಾಗ್ದಾನ ಮಾಡಿದವರು ಮಾಡಿದವರ ಹತ್ರ ವಾಗ್ದಾನ ಮಾಡಿಸ್ಕೊಂಡವರು ಬಹಳ ಓಡಾಡಬೇಕಾಗತ್ತೆ. ನಿಂಗೆ ವಾಗ್ದಾನ ಮಾಡಿದ್ರಿ, ನಾವು ಶುರು ಮಾಡ್ಕೊಂಡಿದ್ದೀವಿ, ಕೊಡಿ ಅಂತ ಕೇಳಲಿಕ್ಕೆ ಓಡಾಡಬೇಕಾಗತ್ತೆ. ಆದರೆ ಶಿವಶಂಕರಪ್ಪನವ್ರ ವಿಚಾರದಲ್ಲಿ ಏನು ಓಡಾಡೋ ಅವಶ್ಯಕತೆ ಇಲ್ಲ, ಇರಲಿಲ್ಲ. ಅವರೇ ನಾನು ವಾಗ್ದಾನ ಮಾಡಿದ್ದೀನಿ ಬಾ ಅಂತ ಹೇಳಿ ಕರೆದು ಕೊಟ್ಟಂಥ ಕೊಡುಗೈ ದಾನಿ, ಅನುಪಮ ದಾನಿ ಶಿವಶಂಕರಪ್ಪನವರು. ಅವರು ಇಷ್ಟು ದೀರ್ಘಕಾಲ ಅವರು ಬದುಕಲಿಕ್ಕೆ ಅವ್ರ ಕಾರಣ ಅಂದರೆ ಪ್ರಾಯಶಃ ಅವ್ರಿಗೆ ಬಿ ಪಿ ಇರಲಿಲ್ಲ, ಶುಗರ್ ಇರಲಿಲ್ಲ, ಏನೂ ಇರಲಿಲ್ಲ. ಬಹುದೀರ್ಘಕಾಲ ಅವರು ಬಾಳಿರ್ತಕ್ಕಂಥದ್ದು ಒಂದು ವಿಶೇಷ. ಈ ಸಂದ ಅವರು ಅಷ್ಟು ದೀರ್ಘಕಾಲ ಬಾಳಿದ ರಹಸ್ಯ ಏನು ಅಂತ ನಾವು ನಮ್ಮ ಕಣ್ಮುಂದೆ ಇಲ್ಲಿ ನೋಡಿದ್ವಿ. ಇಲ್ಲಿ ನಿಮಗೆ ಗೊತ್ತಿಲ್ಲ, ಇಲ್ಲಿ ನಮ್ಮ ಪಕ್ಕದಲ್ಲಿರ್ತಕ್ಕಂತಹ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಶಿವರಾಜ್ ಪಾಟೀಲ್ರವರು, ಅವರನ್ನು ಅವರ ಹತ್ರ ಅವರ ಮೊಮ್ಮಗಳು ಸಂಸ್ಕೃತಿ ಇಲ್ಲಿ ಬಂದ್ಲು. ಬಂದು ಅಜ್ಜ ಏನಾದ್ರು ತಂದು ಕೊಡ್ಲೆ ಅಂತ ಕೇಳಿದ್ರು. ನೋಡಿ, ಅಜ್ಜ ಏನಾದರೂ ತಂದು ಕೊಡ್ಲೆ, ಭಾಳ ವೇಳೆ ಆಗಿದೆ, ಅವರು ಏನು ಪ್ರಸಾದ ಸ್ವೀಕರಿಸಿಲ್ಲ, ಹೀಗಾಗಿ ಅಜ್ಜ ಏನಾದರೂ ತಂದು ಕೊಡ್ಲಾ ಅಂತ ಬಂದು ಕೇಳಿದ್ಲಲ್ಲ, ಇದೇ ನಮ್ಮ ದೇಶದ ಭಾರತೀಯ ನಿಜವಾದ ಸಂಸ್ಕೃತಿ ಅಂತ. ಇಂಥ ಮಕ್ಕಳು ಮೊಮ್ಮ ಮನೆಯಲ್ಲಿ ಹಿರಿಯರು ಭಾಳ ಕಾಲ ಬದುಕಬೇಕು, ದೀರ್ಘಕಾಲ ಬದುಕಬೇಕು ಅಂದರೆ ಇಂತಹ ಮೊಮ್ಮಕ್ಕಳು ಇರಬೇಕು ಅಂತ ನಾವು ಬಯಸ್ತೀವಿ. ಇದು ನಮ್ಮ ದೇಶದ ಸಂಸ್ಕೃತಿ. ಅಂಥ ಮಕ್ಕಳು ಮತ್ತು ಮೊಮ್ಮಕ್ಕಳು ಇದ್ದ ಕಾರಣದಿಂದಲೇ ಶಿವಶಂಕರಪ್ಪನವರು ಇಷ್ಟು ದೀರ್ಘಕಾಲ ಅವರು ಬದುಕಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಿ ಅವ್ರ ಮಕ್ಕಳನ್ನು ಮತ್ತು ಮೊಮ್ಮಕ್ಕಳನ್ನು ತುಂಬ ಹೃದಯದಿಂದ ನಾವು ಹಾರೈಸಿ, ಈಗ ಕಾರ್ಯಕ್ರಮ ವೇಳೆಯಾಗಿದೆ. ಆದರೂ ಅವ್ರ ಮೊಮ್ಮಕ್ಕಳು ಅವ್ರ ಅಪೇಕ್ಷೆ ಪಟ್ಟರು, ನಮ್ಮ ತಾ ನಮ್ಮ ತಾತನ ನಾವು ನೆನೆಸ್ಕೋಬೇಕು ಅಂತ ಹೇಳಿ. ಬೇರೆ ಎಲ್ಲರೂ ಮಾತಾಡೋದಕ್ಕಿಂತ ಮಾತಾಡೋದಕ್ಕೆ ಜೊತೆಗೆ ಮೊಮ್ಮಕ್ಕಳು ಕೊನೆಯಲ್ಲಿ ತಮ್ಮ ಭಾವನೆಗಳನ್ನು ಹಂಚ್ಕೊಂಡಿದ್ದಿದೆಯಲ್ಲ, ಅದು ತುಂಬ ಅರ್ಥಪೂರ್ಣ ಅಂತ ನಮಗನಿಸ್ತು. ಎಷ್ಟೇ ವೇಳೆ ಆಗಿದ್ರೂ ಸಹ ಮಕ್ಕಳು ತಮ್ಮ ಭಾವನೆಗಳನ್ನು ಅಭಿವ್ಯಕ್ತಿಗೊಳಿಸಲಿಕ್ಕೆ ಅವಕಾಶ ಆಗಿದ್ದು ತುಂಬ ಸಂತೋಷದ ಸಂಗತಿ. ಈ ಸಂದರ್ಭದಲ್ಲಿ ದೂರದಿಂದ ದಯಮಾಡಿಸಿರ್ತಕ್ಕಂಥ ಸುತ್ತೂರು ಜಗದ್ಗುರುಗಳವರು, ನಾಡಿನ ಅನೇಕ ಅನೇಕ ಮಠಾಧೀಶರುಗಳು ಇಲ್ಲಿ ಬಂದು ಅಲ್ಲಿ ಹರಿಸಿದ್ದಾರೆ. ಒಂದೇ ಒಂದು ರಹಸ್ಯ ಯಕ್ಷ ಪ್ರಶ್ನೆಯಾಗಿ ನಮಗೆ ಉಳಿದಿದೆ. ಅದೇನು ಅಂತಂದರೆ, ಬಂದಂಥ ಮಠಾಧೀಶರಿಗೆಲ್ಲರಿಗೂ ಒಂದೊಂದು ಬೆತ್ತ ಇದೆಲ್ಲ ಕೊಟ್ಟರು, ಕೊಟ್ಟ ಮಲ್ಲಿಕಾರ್ಜುನ ಪರಿವಾರದವರು. ಆದರೆ ಬಂದಂಥ ರಾಜಕೀಯ ಧುರೀಣರಿಗೆ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಎಲ್ಲರಿಗೂ ಸಹ ಅವರ ಕೊರಳಿಗೆ ರುದ್ರಾಕ್ಷಿ ಯಾಕೆ ಹಾಕಿದ್ರು ಅನ್ನೋದು ನಮಗೆ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕೆ ರುದ್ರಾಕ್ಷಿ ಹಾಕ್ಸಿದ್ರು? ನಾವು ಯಾರೂ ನೋಡಿಲ್ಲ ಇದುವರೆಗೂ. ರಾಜಕೀಯ ಧುರೀಣರಿಗೆ ರುದ್ರಾಕ್ಷಿ ಕೊರಳಿಗೆ ಹಾಕಿದ್ದನ್ನು ನಾವೆಲ್ಲೂ ನೋಡಿಲ್ಲ, ಇದೇ ಮೊಟ್ಟ ಮೊದಲು. ಪ್ರಾಯಶಃ ಏನಂದ್ರೆ ಇದ್ರ ಹಿಂದೆ ನಿಗೂಢ ರಹಸ್ಯ ಏನಪ್ಪ ಗೊತ್ತಿಲ್ಲ ನಮಗೆ. ನೀವೆಲ್ಲ ಸಹ ಮಠ ಸೇರ್ಕೊಳ್ಳಿ ಅಂತ ಅರ್ಥನೋ? ರಾಜಕಾರಣಿಗಳಿಗೆ, ಮುಖ್ಯಮಂತ್ರಿಗಳು, ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಇವರೆಲ್ಲರಿಗೂ ಇವರೆಲ್ಲರಿಗೂ ರುದ್ರಾಕ್ಷಿ ಕೊಟ್ಟದ್ದು ನೀವು ಮಠ ಸೇರ್ಕೊಳ್ಳಿ ಅಂತಲೋ, ಮತ್ತು ಈ ಗುರುಗಳಿಗೆ ಬೆತ್ತ ಕೊಟ್ಟದ್ದು ಅವರು ಧರ್ಮ ದಂಡ ಮಾಡಿ ಅಂತಲೋ ಏನೋ ಗೊತ್ತಿಲ್ಲ ನಮಗೆ. ಇದನ್ನು ಪ್ರಾಯ ಶಾಂತಿಯಿಂದ ಇರಲಿ ಅಂತ ಹೇಳ್ತಿದೀಯ, ತುಂಬ ಸಂತೋಷ. ನಾಡಿನ ಜನತೆಗೆ ಬೇಕಾಗಿರ್ತಕ್ಕಂಥದ್ದು ಶಾಂತಿ, ಸಮಾಧಾನ, ಅಂತಹ ಆಡಳಿತ. ಏನೇ ವ್ಯತ್ಯಾಸಗಳಿದ್ರೂ ಸಹ ಎಲ್ಲರೂ ಸಹ ಅದನ್ನು ವ್ಯತ್ಯಾಸಗಳನ್ನು ಮರೆತು ನಾಡಿನ ಜನರ ಒಳಿತಿಗಾಗಿ ನಮ್ಮ ರಾಜಕೀಯ ಧುರೀಣರು ಅವರು ಆಡಳಿತ ನಡೆಸ್ತಕ್ಕಂಥದ್ದು ಅತ್ಯವಶ್ಯಕ. ಜನರ ನಾಡಿ ಮಿಡಿತ ಏನು, ಅವರ ಅವಶ್ಯಕತೆಗಳೇನು, ಅವುಗಳನ್ನು ಪೂರೈಸ್ತಕ್ಕಂಥ ಹೊಣೆಗಾರಿಕೆಯನ್ನು ನಮ್ಮ ರಾಜಕೀಯ ಧುರೀಣರು ನಿರ್ವಹಿಸಲಿ, ಅದರಲ್ಲಿ ಯಶಸ್ವಿಯಾಗಲಿ ಅಂತ ನಾವು ಹಾರೈಸಿ, ಆಗಲೇ ಹೋದಂಥ ಶಿವಶಂಕರಪ್ಪನವರ ಆತ್ಮಕ್ಕೆ ಭಗವಂತ ಅವರ ಸದ್ಗತಿಯನ್ನು ಅನುಗ್ರಹಿಸಲಿ. ಅವರ ಕುಟುಂಬ ವರ್ಗದವರೆಲ್ಲರಿಗೂ ಸಹ ಆ ಒಂದು ದುಃಖ, ಅಗಲಿಕೆಯ ದುಃಖವನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ದಯಪಾಲಿಸಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೀವಿ.